ರಾಜ್ಯದಲ್ಲಿ ನಿಖಿಲ್ ಸುನಾಮಿ, ಬಿಜೆಪಿಗೆ ಶಾಕ್ ಟ್ರೀಟ್ಮೆಂಟ್. ಸಕ್ಸಸ್ ಆಯ್ತಾ ನಿಖಿಲ್ಗೆ ಕೊಟ್ಟ ಮೊದಲ ಟಾಸ್ಕ್? ಕಾಂಗ್ರೆಸ್ ಜೊತೆಗೆ ಬಿಜೆಪಿಗೂ ಸೇರಿಸಿ ಗುನ್ನ ಕೊಟ್ಟ ಜೆಡಿಎಸ್.
ದೇಶದಲ್ಲಿ ಎಷ್ಟು ರಾಜ್ಯದಲ್ಲಿ ಆಡಳಿತ ಮಾಡ್ತಿದ್ದೀರಿ? 100 ವರ್ಷದ ಇತಿಹಾಸದ ಕಾಂಗ್ರೆಸ್ನವರೇ, ಎಷ್ಟಣ್ಣ? 3.
ಅಬ್ಬಬ್ಬ, ತಾತನದ್ದೇ ಕದರ್, ಅಪ್ಪನದ್ದೇ ವರ್ಚಸ್ಸು. ಭಾಷಣಕ್ಕೆ ನಿಂತರೆ ಪ್ರತಿ ಪದದಲ್ಲೂ ವಿರೋಧಿಗಳ ಎದೆ ನಡುಗಿಸುವಂತಹ ಪದಗಳೇ. ಇದು ಖಂಡಿತವಾಗಿಯೂ ಮೊದಲಿನ ನಿಖಿಲ್ ಅಲ್ವೇ ಅಲ್ಲ. ದೇವೇಗೌಡ, HD ಕುಮಾರಸ್ವಾಮಿಯಂತಹ ಯೂನಿವರ್ಸಿಟಿಯಲ್ಲಿ ಪಳಗಿದ ಜೆಡಿಎಸ್ನ ಮತ್ತೊಂದು ಕುಡಿ. ಸದ್ಯ ರಾಜ್ಯಾದ್ಯಂತ ಪ್ರವಾಸದಲ್ಲಿರುವ ಜೆಡಿಎಸ್ನ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿಯದ್ದೇ ಸದ್ದು. ಸತತ ಸಾಲು ಸಾಲು ಸೋಲುಗಳಿಂದ ಸೋತು ಮಂಕಾಗಿದ್ದ ಜೆಡಿಎಸ್ ಕಾರ್ಯಕರ್ತರಿಗೆ ಬೂಸ್ಟ್ ಕೊಟ್ಟಿದ್ದಾರೆ ಜೆಡಿಎಸ್ನ ನಿಖಿಲ್ ಕುಮಾರಸ್ವಾಮಿಯವರು. ಕಾಂಗ್ರೆಸ್ನವರಿಗೆ ಮುಂದಿನ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋ ಚಿಂತೆ, ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ ಅನ್ನೋ ಚಿಂತೆ. ಈ ಎರಡು ಪಕ್ಷಗಳ ನಡುವೆ ಜೆಡಿಎಸ್ ಫಿನಿಕ್ಸ್ನಂತೆ ಎದ್ದು ನಿಂತಿದೆ. ಸ್ಪಷ್ಟ ನಿಲುವು, ಗುರಿ ಒಂದೇ, ಮುಂದಿನ ಎಲೆಕ್ಷನ್ ಟಾರ್ಗೆಟ್ 90. ಇಬ್ಬರ ಜಗಳ ಮೂರನೇ ಅವರಿಗೆ ಲಾಭ ಅನ್ನುವ ಹಾಗೆ ಮುಂದಿನ ಚುನಾವಣೆಯಲ್ಲಿ ಈ ಕಾಂಗ್ರೆಸ್ ಮತ್ತು ಬಿಜೆಪಿಯ ರಾಷ್ಟ್ರೀಯ ಪಕ್ಷಗಳ ಹೋರಾಟದ ನಡುವೆ ಜೆಡಿಎಸ್ ಗೆದ್ದು ಬೀಗೋಕೆ ಪ್ಲಾನ್ ರೆಡಿ ಮಾಡಿದೆ. ಮುಯಿಗೆ ಮುಯಿ ಸೇರಿಗೆ ಸವ್ವಾ ಸೇರು ಅನ್ನುವಂತೆ ಜೆಡಿಎಸ್ನ ಘಟಾನುಘಟಿ ನಾಯಕರುಗಳು ಕೂಡ ನಿಬ್ಬೆರಗಾಗುವಂತೆ ಮಾತನಾಡ್ತಿದ್ದಾರೆ ಜೆಡಿಎಸ್ನ nikilkumaraswamy ಅವರು. ಯಾವುದೇ ಸ್ಕ್ರಿಪ್ಟ್ ಇಲ್ಲ, ಕೈಯಲ್ಲಿ ಚೀಟಿ ಇಲ್ಲ, ಮಾತಿಗೆ ನಿಂತರೆ ಯುದ್ಧದ ಬಾಣಗಳು. ಕಾಂಗ್ರೆಸ್ ಪಕ್ಷವನ್ನ ಮತ್ತು ಆ ಪಕ್ಷದ ನಾಯಕರುಗಳನ್ನ ಹಿಗ್ಗ ಮುಗ್ಗ ಟ್ರೋಲ್ ಮಾಡ್ತಾ ಇರುವ nikilkumaraswamy. ಸಹಜವಾಗಿ ಜೆಡಿಎಸ್ನ ಈ ಬೆಳವಣಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಭಾರಿ ಪೆಟ್ಟು ಕೊಡೋದ್ರಲ್ಲಿ ನೋ ಡೌಟ್. ಆದರೆ ಜೆಡಿಎಸ್ ಪಕ್ಷಕ್ಕೆ ಸಿಗ್ತಾ ಇರುವ ರಾಜ್ಯಾದ್ಯಂತ ಬೆಂಬಲವನ್ನ ನೋಡಿ ಬಿಜೆಪಿ ಪಕ್ಷಕ್ಕೆ ತಲ್ಲಣ ಉಂಟು ಮಾಡಿದೆ. ತಮ್ಮದೇ ರಾಜ್ಯಾಧ್ಯಕ್ಷರು ಹಾಗೂ ವಿರೋಧ ಪಕ್ಷದ ನಾಯಕರನ್ನ ಕೆಳಗಿಳಿಸೋದ್ರಲ್ಲಿ ಒಬ್ಬರಿಗೊಬ್ಬರು ಕಾಲು ಎಳಿತಾ ಇರುವಂತಹ ಈ ಸಮಯದಲ್ಲಿ ಜೆಡಿಎಸ್ ಪಕ್ಷ ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದಲೆ ತನ್ನದೇ ಆದ ರೀತಿಯಲ್ಲಿ ಪಕ್ಷ ಸಂಘಟನೆಗೆ ಮುಂದಾಗಿದೆ. ಕಳೆದ ಹಲವು ವರ್ಷಗಳಿಂದ ಸೋತು ಕಂಗೆಟ್ಟಿದ್ದಂತಹ nikilkumaraswamy ಅವರು ಈ ಬಾರಿ ಮಹತ್ವದ ಸಂಕಲ್ಪ ಮಾಡಿಯೇ ಫೀಲ್ಡ್ಗಿಳಿದಿದ್ದಾರೆ. ಕರ್ನಾಟಕದ ಮುಂದಿನ ವಿಧಾನಸಭಾ ಚುನಾವಣೆ ಕಾಂಗ್ರೆಸ್ ವರ್ಸಸ್ ಹಾಗೂ ಮೈತ್ರಿ ಪಕ್ಷಗಳು ಅಂದರೆ ಜೆಡಿಎಸ್ ಮತ್ತು ಬಿಜೆಪಿ. ಅಧಿಕಾರಕ್ಕಾಗಿ ಬೇಕಾಗಿರೋದು 113 ಸ್ಥಾನಗಳು. ಕಾಂಗ್ರೆಸ್ ಪಕ್ಷ ಎಷ್ಟು ಸೀಟ್ಗಳನ್ನ ಗೆಲ್ಲುತ್ತೆ ಅನ್ನೋದಕ್ಕಿಂತ ಬಿಜೆಪಿ ಮತ್ತು ಜೆಡಿಎಸ್ ಎರಡು ಮೈತ್ರಿ ಪಕ್ಷಗಳು ಎಷ್ಟು ಸೀಟನ್ನ ಗೆಲ್ತಾವೆ ಅನ್ನೋದೇ ದೊಡ್ಡ ಪ್ರಶ್ನೆ. ಮೇಲ್ನೋಟಕ್ಕೆ ಗಮನಿಸಿದ್ರೆ ಮೈತ್ರಿ ಪಕ್ಷಗಳಲ್ಲಿ ತಮ್ಮ ತಮ್ಮ ಪಕ್ಷಗಳಿಗೆ ಎಷ್ಟು ಸೀಟ್ ಬರಲಿವೆ ಅಂತ ಇವರೊಳಗೆ ಜಗಳ ಶುರುವಾಗಿರುವ ಹಾಗೆ ಕಾಣ್ತಿದೆ. ಒಂದು ವೇಳೆ ಮೈತ್ರಿ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಆ ಎರಡು ಪಕ್ಷಗಳಲ್ಲಿ ಯಾವ ಪಕ್ಷ ಅತಿ ಹೆಚ್ಚು ಸೀಟನ್ನು ಗೆದ್ದಿರುತ್ತೋ ಆ ಪಕ್ಷದ ಹೋಲ್ಡ್ ಮುಂದಿನ ಸರ್ಕಾರದಲ್ಲಿ ಹೆಚ್ಚಾಗಿರುತ್ತೆ.
ಹೀಗಾಗಿ ರಾಜ್ಯದಲ್ಲಿ ಜೆಡಿಎಸ್ಗೆ ಅತಿ ಹೆಚ್ಚು ಸೀಟ್ ಗೆಲ್ಲುವ ಅನಿವಾರ್ಯತೆ ಇರುವುದಂತೂ ಸತ್ಯ. ಹೀಗಾಗಿ ಚುನಾವಣೆಗೆ ಇನ್ನೂ 2.5 ವರ್ಷಗಳು ಬಾಕಿ ಇರುವಂತೆಯೇ ಜೆಡಿಎಸ್ ಅಖಾಡಕ್ಕೆ ಇಳಿದಿದೆ. ಅದರ ಸಾರಥಿಯಾಗಿ ನಿಖಿಲ್ ಕುಮಾರಸ್ವಾಮಿಯನ್ನ ಕಣಕ್ಕಿಳಿಸಿದ್ದಾರೆ. ನಿಖಿಲ್ ಕುಮಾರಸ್ವಾಮಿಯವರಿಗೆ ಸಿಗುತ್ತಿರುವ ಜನಬೆಂಬಲವನ್ನು ಗಮನಿಸುತ್ತಿದ್ರೆ ಮುಂದಿನ ಬಾರಿ ಜೆಡಿಎಸ್ಗೆ ಅಧಿಕಾರ ಮಿಸ್ಸೇ ಇಲ್ಲ ಅಂತಿದ್ದಾರೆ. ಬಹುತೇಕ ಜೆಡಿಎಸ್ ಪಕ್ಷ ಮೈಸೂರು ಹಾಗೂ ಬೆಂಗಳೂರು ಭಾಗದಲ್ಲಿ ಮಾತ್ರನೇ ಸ್ಟ್ರಾಂಗ್, ಉತ್ತರ ಕರ್ನಾಟಕದಲ್ಲಿ ಅಷ್ಟಕ್ಕಷ್ಟೇ ಅಂತಾನೆ ಹೇಳ್ಬಹುದು. ಹಾಗಾಗಿ ಮೊದಲ ಹಂತವಾಗಿ ಜೆಡಿಎಸ್ ಪಕ್ಷ ತಮ್ಮ ಸ್ಟ್ರಾಂಗ್ ಹೋಲ್ಡ್ ಅನ್ನ ಇಟ್ಟುಕೊಂಡಿರುವಂತಹ ಮೈಸೂರು ಭಾಗದಲ್ಲಿಯೇ ಚುನಾವಣೆಯ ಪ್ರಚಾರವನ್ನ ಶುರು ಮಾಡಿದೆ. ಮುಂದಿನ ದಿನಗಳಲ್ಲಿ ಉತ್ತರ ಕರ್ನಾಟಕ ಹಾಗೂ ಕರಾವಳಿ ಮಲೆನಾಡು ಭಾಗಗಳಲ್ಲಿ ಸಮಾವೇಶಗಳನ್ನು ಮಾಡಿ ಜೆಡಿಎಸ್ ಪಕ್ಷವನ್ನ ಮತ್ತಷ್ಟು ಚೇತರಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡಲು ದೊಡ್ಡ ಪ್ಲಾನ್ ಮಾಡಿದ್ದಾರಂತೆ ಜೆಡಿಎಸ್ನ ದಳಪತಿಗಳು. ಜೆಡಿಎಸ್ ಈ ಬಾರಿ ಹಲವಾರು ಪಾಠಗಳನ್ನ ಕಲಿತಿದ್ದು, ಮುಂದಿನ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಹಲವಾರು ಸ್ಟ್ರಾಟಜಿಗಳನ್ನ ಅಪ್ಲೈ ಮಾಡೋದಕ್ಕೆ ಈಗಲಿಂದಲೇ ವರ್ಕೌಟ್ ಸ್ಟಾರ್ಟ್ ಮಾಡಿದೆ ಜೆಡಿಎಸ್. ಅದರ ಮೊದಲ ಹಂತವಾಗಿ ಜೆಡಿಎಸ್ನ ನಿಖಿಲ್ ಕುಮಾರಸ್ವಾಮಿಯರನ್ನ ಅಖಾಡಕ್ಕೆ ಇಳಿಸಿರುವುದು. ಹೋದಲ್ಲೆಲ್ಲ ಜನ ಸೇರ್ತಿರುವುದನ್ನ ಗಮನಿಸ್ತಿದ್ರೆ ಜೆಡಿಎಸ್ನಲ್ಲಿ ಹೊಸ ಚೇತನ ಶುರುವಾಗಿದೆ. ಭಾಷಣಗಳಲ್ಲಿ ಕಾಂಗ್ರೆಸ್ ಪಕ್ಷ ಹಾಗೂ ಕಾಂಗ್ರೆಸ್ ಪಕ್ಷದ ನಾಯಕರ ಬಗ್ಗೆ ನೇರ ನೇರ ಟಕ್ಕರ್ ಕೊಡ್ತಿರುವ ಜೆಡಿಎಸ್ನ ನಾಯಕ nikilkumaraswamy ಸೈಲೆಂಟ್ ಆಗಿ ಬಿಜೆಪಿಗೆ ಒಳ ಒಳಗೆ ಗುದ್ದು ಕೊಡ್ತಿದ್ದಾರೆ. ಇದನ್ನ ಬಿಜೆಪಿ ಪಕ್ಷ ಎಷ್ಟರ ಮಟ್ಟಿಗೆ ಸೀರಿಯಸ್ ಆಗಿ ತಗೊಳ್ತೋ ಗೊತ್ತಿಲ್ಲ. ಬಿಜೆಪಿಯ ಬಹುತೇಕ ನಾಯಕರು ರಾಜ್ಯಾಧ್ಯಕ್ಷರ ಬದಲಾವಣೆಯಲ್ಲಿ ಕಾಲ ಕಳೀತಾ ಇದ್ದಾರೆ ಹೊರತು ಪಕ್ಷ ಸಂಘಟನೆಯ ಬಗ್ಗೆ ಒಂದು ಚೂರು ಕೂಡ ಗಮನವನ್ನೇ ಕೊಡ್ತಿಲ್ಲ ಅನ್ನೋದು ಬಿಜೆಪಿ ಕಾರ್ಯಕರ್ತರ ಆರೋಪ. ಒಂದು ಕಡೆ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋ ಚಿಂತೆ, ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ ಅನ್ನೋ ಚಿಂತೆ. ಈ ಎರಡು ರಾಜಕೀಯ ಪಕ್ಷಗಳ ಒಳಜಗಳವನ್ನ ಲಾಭ ಮಾಡಿಕೊಂಡು ಪ್ರಾದೇಶಿಕ ಪಕ್ಷವಾಗಿ ಹೊರಹೊಮ್ಮಿರುವ ಜೆಡಿಎಸ್ ಮುಂದಿನ ಚುನಾವಣೆಯಲ್ಲಿ ಅತ್ಯಧಿಕ ಸೀಟನ್ನ ಗೆಲ್ಲುತ್ತಾ ಅಥವಾ ಗೆಲ್ಲಬೇಕಾ ಅನ್ನೋದು ನಿಮ್ಮ ಅಭಿಪ್ರಾಯ ಆಗಿದ್ರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ಒಂದೊಂದು ಸತ್ಯ, ಒಬ್ಬ ಜನಪ್ರಿಯ ನಾಯಕನ ಆಗ್ಬೇಕು ಅಂದ್ರೆ ಜನರೊಂದಿಗೆ ನೇರ ನೇರ ಸಂಪರ್ಕ ಹಾಗೂ ಒಳ್ಳೆಯ ಭಾಷಣವನ್ನ ಕಲ್ತಿರ್ಬೇಕು. ಈ ರಾಜಕೀಯ ಪಟ್ಟುಗಳನ್ನ nikilkumaraswamy ಚೆನ್ನಾಗಿ ಅರಿತಂತಿದೆ. ಹೀಗಾಗಿ ಹೋದಲ್ಲಿ ಬಂದಲ್ಲಿ ಜನಜಾತ್ರೆ, ಸ್ಪಷ್ಟ ಮಾಹಿತಿಯನ್ನ ಎಲ್ಲ ಜನರಿಗೆ ತಲುಪಿಸುವಂತಹ ಭಾಷಣ, ಯುವಕ ಯುವತಿಯರನ್ನೇ ಟಾರ್ಗೆಟ್ ಮಾಡಿಕೊಂಡು ಮಾಡ್ತಿರುವ ಪ್ರತಿಯೊಂದು ಭಾಷಣ ಕೂಡ ಎಲ್ಲ ಕಡೆ ವೈರಲ್ ಆಗ್ತಿದೆ. nikilkumaraswamy ಅವರ ಈ ರಾಜ್ಯ ಯಾತ್ರೆಯನ್ನ ಸೈಲೆಂಟ್ ಆಗಿಯೇ ದೆಹಲಿಯಿಂದಲೇ ಕೂತು ವೀಕ್ಷಣೆ ಮಾಡ್ತಿರುವಂತಹ hdkumaraswamyಯವರು ಪ್ರತಿದಿನ ಸಮಾವೇಶ ನಂತರ nikilkumaraswamy ಅವರಿಗೆ ಸೂಕ್ತ ಸೂಚನೆ ಮತ್ತು ಸಲಹೆಯನ್ನ ಕೊಡ್ತಿದ್ದಾರಂತೆ. ಮಾಜಿ ಪ್ರಧಾನಿ ದೇವೇಗೌಡರು ಕೂಡ ತಮ್ಮೆಲ್ಲ ರಾಜಕೀಯ ಪಟ್ಟುಗಳನ್ನ nikilkumaraswamy ಅವರಿಗೆ ಧಾರೆ ಎರೆದು ಮುಂದಿನ ಚುನಾವಣೆಗೆ ಸಜ್ಜಾಗುವಂತೆ ಎಲ್ಲ ರೀತಿಯಲ್ಲೂ ಸಹಕಾರವನ್ನ ಕೊಡ್ತಿದ್ದಾರಂತೆ. ಅಪಾರ ಜನಬಲದೊಂದಿಗೆ ಜೆಡಿಎಸ್ ಕಾರ್ಯಕರ್ತರ ಹರ್ಷೋದ್ಗಾರದ ನಡುವೆ ಜೆಡಿಎಸ್ ಪಕ್ಷ ಫಿನಿಕ್ಸ್ನಂತೆ ಎದ್ದು ನಿಂತಿರೋದು ಜೆಡಿಎಸ್ ಪಕ್ಷದಲ್ಲಿ ಮತ್ತೊಂದು ಹೊಸ ಚೈತನ್ಯವನ್ನ ಮೂಡಿಸಿರೋದು ಸತ್ಯ. ಹಾಗೆ ಎದುರಾಳಿಗಳ ಎದೆ ನಡುಗಿಸಿರೋದು ಕೂಡ ಸತ್ಯ. ಅದರಲ್ಲೂ ವಿಶೇಷವಾಗಿ ಬಿಜೆಪಿಗೆ.